ಇಡೀ ರಾಜ್ಯದಲ್ಲಿ ಪಕ್ಷದ ಸದಸ್ಯತ್ವದ ಅಭಿಯಾನದ ನಿಟ್ಟಿನಲ್ಲಿ ಇಡೀ 7-8 ತಿಂಗಳಿಂದ ಪಕ್ಷದ ಅಭಿಯಾನವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಪಕ್ಷದ ಅಭಿಯಾನವನ್ನ ಡಿಜಿಟಲ್ ಮುಖಾಂತರ ಚಾಲನೆಯನ್ನ ಕೊಟ್ಟು ಇವತ್ತು ಇಡೀ ರಾಜ್ಯದಲ್ಲಿ 16ರಿಂದ 17 ಲಕ್ಷ ಜನ ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ಈ ಕ್ಷೇತ್ರದಲ್ಲೂ ಸಹ ಬಹಳಷ್ಟು ಜನ ಸದಸ್ಯರಾಗಿದ್ದೀರಾ. ಮುಂದಿನ ದಿನಮಾನಗಳಲ್ಲಿ ಯಾರು ನಮ್ಮ ಯುವ ಮಿತ್ರರು, ಮಹಿಳೆಯರು, ಹಿರಿಯರು ಎಲ್ಲರನ್ನು ಒಳಗೊಂಡಂತೆ ನಮ್ಮ ನಮ್ಮ ಬೂತ್ ಮಟ್ಟದಲ್ಲಿ ಸದಸ್ಯತ್ವ ಅಭಿಯಾನವನ್ನ ಶುರು ಮಾಡ್ಬೇಕಂತೇಳಿ ಅದಕ್ಕೆ ಚಾಲನೆ ಮಾಡಲಿಕ್ಕೆ ನಮ್ಮ ನಿಖಿಲ್ ಅಣ್ಣ ಬಂದಿದ್ದಾರೆ. ಹಾಗಾಗಿ ಯಾಕೆ ನಾವು ಈ ಸದಸ್ಯತ್ವ ಅಭಿಯಾನವನ್ನ ಪಾಲ್ಗೊಳ್ಬೇಕು, ಯಾಕೆ ಪಕ್ಷವನ್ನ ಬೇರು ಸಮೇತ ಪಂಚಾಯತಿ ಮಟ್ಟದಿಂದ ಬೂತ್ ಮಟ್ಟದಿಂದ ಬಲಪಡಿಸಬೇಕು ಅಂತ ಹೇಳಿದ್ರೆ, ಇವತ್ತೇನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಸರ್ಕಾರ ಏನಿದೆ ಇದನ್ನ ಕಿತ್ತು ಒಗೆಯಬೇಕಂತ ಹೇಳಿದ್ರೆ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಕಿತ್ತು ಒಗಿಬೇಕಾದ್ರೆ ಮೂಲ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಒಗ್ಗೂಡಿಸುವಂತ ಕೆಲಸ ಮಾಡಬೇಕು. ನಾವ್ ಯಾಕೆ ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತ ಹೇಳಿದ್ರೆ, ತುಂಬಾ ರೈತಾಪಿ ವರ್ಗ ಇದ್ದೀವಿ, ದೀನ ದಲಿತರಿದ್ದೀವಿ. ಆದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಬಂತು? ನಾವೊಂದ್ಸರಿ ಯೋಚನೆ ಮಾಡ್ಬೇಕಾದ್ರೆ ಬಿಟ್ಟಿ ಭಾಗ್ಯಗಳು, ಫ್ರೀ ಭಾಗ್ಯಗಳಿಂದ ಇವತ್ತು ರಾಜ್ಯ ಸರ್ಕಾರ ಬಂದಿದೆ. ನಿಜನೇನಾ? ಯಾರಿಗಾದ್ರೂ ಡೌಟ್ ಇದೆಯಾ? ಅಥವಾ ಸಿದ್ದರಾಮಯ್ಯ ಅವರ ಬಹುದಿನಗಳ ಆಸೆಯಿಂದ ಇವತ್ತೇನೋ ಸರ್ಕಾರ ಬಂದಿದೆಯಾ? ಅಥವಾ DK Shivakumar ಅವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಸರ್ಕಾರ ಬಂದಿದೆಯಾ? ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಫ್ರೀ ಬಸ್ ಅಂತ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಆದ್ರೆ ಬೆಂಗಳೂರಿಗೆ ಹೋಗ್ಬೇಕಾದ್ರೆ 2023ರಲ್ಲಿ ಬಸ್ ಚಾರ್ಜ್ ಇತ್ತಂತದ್ದು 45 ರೂಪಾಯಿ. ಇವತ್ತು ಅದೇ ಬಸ್ ಚಾರ್ಜ್ ಎಷ್ಟಾಗಿದೆ ಬೆಂಗಳೂರಿಗೆ?
ಅದೇ ರೀತಿಯಲ್ಲಿ ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 2023ರಲ್ಲಿ ಪ್ರತಿ ಯೂನಿಟ್ಗೆ 3.5 ರೂಪಾಯಿ ಇತ್ತು. ಇವತ್ತೆಷ್ಟಿದೆ ಯೂನಿಟ್ಗೆ? 7.5 ರೂಪಾಯಿ. ಅಂದ್ರೆ ಇವ್ರು ಫ್ರೀ ಕೊಡ್ತಾ ಇದ್ದಾರಾ? ಅಂದ್ರೆ ಕಿತ್ತು ತಿನ್ನೋ ಅಂತ ಸರ್ಕಾರ ಏನು ಇವತ್ತು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ 25,000 ಕೋಟಿ ರೂಪಾಯಿಯನ್ನ ಸರ್ಕಾರ ಮೀಸಲಾಗಿಡ್ತಾ ಇದೆ. ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಅನುದಾನವನ್ನ ಫ್ರೀಗೆ ಕೊಡ್ತಾ ಇದ್ದಾರೆ. ಇವರು ನಿಜವಾದಂತ ಅಂಬೇಡ್ಕರ್ ವಾದಿಗಳೇ ಆಗಿದ್ರೆ, ನಿಜವಾದಂತ ಮಹಾತ್ಮ ಗಾಂಧಿಯವರ ಅನುಯಾಯಿಗಳೇ ಆಗಿದ್ರೆ, ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಅಂತ ತಮ್ಮೆಲ್ಲರಿಗೂ ಸಹ ಗೊತ್ತು. ಅದೇ ರೀತಿಯಲ್ಲಿ ಈ ಕ್ಷೇತ್ರದ ಶಾಸಕರು, ಈ ರಾಜ್ಯದ ಮಂತ್ರಿಗಳು, ಈ ಕ್ಷೇತ್ರದ ಶಾಸಕರು, ಈ ಕ್ಷೇತ್ರದ ಮಂತ್ರಿಗಳು
ಏನಂತೆ?
270 ಬೂತ್ಗಳಿಂದ ಸಹ ನಾವು ಬಂದಿದ್ದೀವಾ? ಇದೇ ಸಚಿವರು, ಇದೇ ಶಾಸಕರು ನಿಮ್ಮ ಬೂತ್ ಮಟ್ಟದಲ್ಲಿ, ನಿಮ್ಮ ಊರಲ್ಲಿ ಕಳೆದ 2.5 ವರ್ಷದಿಂದ ಬರೀ ಒಂದು 2.5 ಲಕ್ಷ ರೂಪಾಯಿಂದ 5 ಲಕ್ಷ ರೂಪಾಯಿ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲಾದ್ರೂ ಕಂಡು ಬಂದಿದ್ಯಾ ನಿಮ್ಗೆ?
ಒಂದು ನಿಮಿಷ ಮೈಕನ್ನ ರೆಡಿ ಮಾಡ್ತಾರೆ.
ಬಂದಿದ್ಯಾ? ಆದ್ರೆ ಇವತ್ತು ನಾವೇನು ನಿಖಿಲ್ ಕುಮಾರಸ್ವಾಮಿ ಅವರು
ಬರ್ತಾ ಇಲ್ಲ ಅಣ್ಣ, ಇದು ಒಂದು ಬರ್ತಾ ಇಲ್ಲಂತೆ, 2 ನಿಮಿಷ ಸರ್ ಮಾಡ್ತಾರಂತೀರೋ.
ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ಪಕ್ಷವನ್ನ ಸಂಘಟಿಸುವಂತ ಕೆಲಸ ಮಾಡಬೇಕು.
ಮಾತಾಡೋ ಮಾತಾ ಬರ್ತಾ ಇದೆ.
ಅದಕ್ಕೆ ಪಕ್ಷದ ಎಲ್ಲ ಹಿರಿಯರು, ಎಲ್ಲ ಯುವಕರು ಒಗ್ಗೂಡಿಸ್ಕೊಂಡು ಮುಂದಿನ ಬರುವಂತ ವಿಧಾನಸಭೆ ಎಲ್ಲ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ಗ್ರಾಮ ಪಂಚಾಯತಿ, APMC, TAPMC ಅಲ್ಲಿ ನಾವು ಗೆಲ್ಲಬೇಕಾದ್ರೆ ನಾವೇನ್ ಮಾಡಬೇಕು? ಸಂಘಟನೆ ಮಾಡಬೇಕು. ಆ ಸಂಘಟನೆಯ ಹೆಸರಿನಲ್ಲಿ ಇವತ್ತು ನಿಖಿಲ್ ಅಣ್ಣ ಅವರು ಹೋರಾಡ್ತಾ ಇದ್ದಾರೆ. ಆದ್ರೆ ಮೊನ್ನೆ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ನೋಡಿದೆ, ನಿಖಿಲ್ ಕುಮಾರಸ್ವಾಮಿ ಅವರು 3 ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ. ಅವರು ಪಕ್ಷದ ನಾಯಕತ್ವವನ್ನ ತಗೊಂಡಿದ್ದಾರೆ. ಯಾವ ರೀತಿ ಅವರು ಈ ಪಕ್ಷದ ಅಧಿಕಾರ ಚುಕ್ಕಾಣಿ ಇಡ್ಲಿಕ್ಕೆ ಮಾಡ್ತಾರೆ ಅಂತ. ಆದ್ರೆ ನಮ್ಮ ವಿರೋಧ ಪಕ್ಷದ ಇವ್ರಿಗೆ ಗೊತ್ತಿರಬೇಕು, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಪಕ್ಷವನ್ನ ಸ್ಥಾಪಿಸಿ ಜನಸೇನಾ ಪಕ್ಷವನ್ನ ಕಟ್ಟಿ ಆ ಪಕ್ಷದ ಅಧ್ಯಕ್ಷರೇ ಪವನ್ ಕಲ್ಯಾಣ್ ಅವರೇ ಸೋತ್ರು. ಈ ದೇಶದ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಸೋಲಿಲ್ವಾ? 12 ಬಾರಿ ಅಬ್ರಹಾಂ ಲಿಂಕನ್ 12 ಬಾರಿ ಸೋತ್ರು. ಪ್ರತಿಷ್ಠಿತ ರಾಷ್ಟ್ರ, ಇಡೀ ಪ್ರಪಂಚದಲ್ಲೇ ಬಲಿಷ್ಠವಾದಂತ ರಾಷ್ಟ್ರ ಅಮೆರಿಕ. ಅಮೆರಿಕ ಅಧ್ಯಕ್ಷರಾಗಬೇಕಾದ್ರೆ ಅಬ್ರಹಾಂ ಲಿಂಕನ್ 12 ಬಾರಿ ಸೋತ್ರು. 13ನೇ ಬಾರಿ ಆ ಪ್ರಪಂಚದಲ್ಲಿ ಬಲಿಷ್ಠವಾದಂತ ರಾಷ್ಟ್ರಕ್ಕೆ ಅಧ್ಯಕ್ಷರಾದ್ರು. ಆದ್ರೆ ಸೋಲು ಗೆಲುವು, ಆದ್ರೆ 3 ಬಾರಿ ಚುನಾವಣೆಯಲ್ಲಿ ಸೋತ್ರು. ರಣವೇಡಿ ಹಂಗೆ ಮನೆಯಲ್ಲಿ ಕುತ್ಕೊಳ್ಳಿಲ್ಲ ಕುಮಾರಣ್ಣನವರ ಮಗ ನಿಖಿಲ್ ಕುಮಾರಸ್ವಾಮಿ. ಆದರೆ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ರಣಬೇಟೆಗಾರನಾಗಿ, ರಣಬೇಟೆಗಾರಾದಂತ ನಿಖಿಲ್ ಅಣ್ಣ ಅವರನ್ನ ನಡೆಯನ್ನ ನೋಡ್ತಾ ಇವತ್ತು ನಡುಕ ಸೃಷ್ಟಿ ಆಗಿದೆ ಕಾಂಗ್ರೆಸ್ ಅವ್ರಿಗೆ. ಆದ್ರೆ ಈ ರಣಬೇಟೆಗಾರನ ನಾಯಕತ್ವದಲ್ಲಿ ಈ ಜಿಲ್ಲೆಯಲ್ಲಿ ನಿಖಿಲ್ ಅಣ್ಣ ಅವರೇ, ಈ ರಾಜ್ಯದಲ್ಲಿ ಬಲಿಷ್ಠವಾದಂತ ಸರ್ಕಾರ ಬರಬೇಕಾದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕನಿಷ್ಠ 8 ವಿಧಾನಸಭೆಗಳನ್ನ ನಾವು ಪಡ್ಕೊಂಡ್ರೆ ಈ ರಾಜ್ಯದಲ್ಲಿ ಅದೇ ಸರ್ಕಾರ ಬರೋದು. ನೀವು ಇತಿಹಾಸವನ್ನು ಒಂದ್ಸರಿ ನೋಡಿ. ದೇವೇಗೌಡರಪ್ಪಾಜಿ ಇದ್ದಾಗ, ರಾಮಕೃಷ್ಣ ಹೆಗ್ಡೆ ಅವರು ಇದ್ದಾಗ, ಹಲವಾರು ಜನ ಇದ್ದಾಗ ಇದು ಜೆಡಿಎಸ್ ಭದ್ರಕೋಟೆ. ಹಾಗಾಗಿ ಈ ಜೆಡಿಎಸ್ ಪಕ್ಷವನ್ನ, ಈ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಈ ಪಕ್ಷದ ಉರಾಳಿಗಳು ನೀವು ಇವತ್ತು ಪಕ್ಷವನ್ನ ಕಟ್ಟಬೇಕಾದ್ರೆ ಬರೀ ನಿಖಿಲ್ ಕುಮಾರಣ್ಣನವರಾಗಲ್ಲ, ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತ ಜೆ.ಕೆ. ಕೃಷ್ಣಾರೆಡ್ಡಿ ಅವರಿಂದನೂ ಆಗಲ್ಲ. ನಾವೆಲ್ಲರೂ ಸಹ ಕಂಕಣಬದ್ಧವಾಗಿ ಈ ಪಕ್ಷದ ಉಳಿವಿಗಾಗಿ ನಾವು ಇವತ್ತಿನಿಂದಲೇ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಗೆ ಆದೇಶ ಕೊಡ್ತಾರೆ. ಆ ಆದೇಶದ ಪ್ರಕಾರ ನಾವು ಯಾವ ರೀತಿ ಪಕ್ಷ ಸಂಘಟನೆ ಮಾಡಬೇಕು, ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು, ಮುಂದಿನ ದಿನಗಳಲ್ಲಿ ಪಕ್ಷವನ್ನ, ಕಾಂಗ್ರೆಸ್ ಪಕ್ಷವನ್ನ ಈ ರಾಜ್ಯದಿಂದ ಕಿತ್ತು ಒಗೆಯುವಂತ ಕೆಲಸಕ್ಕೆ ನಾವೆಲ್ಲರೂ ಸಹ ಕಂಕಣಬದ್ಧವಾಗಿರ್ಬೇಕು. ರಣಬೇಟೆಗಾರನ ಜೊತೆಯಲ್ಲಿ ನಾವೆಲ್ಲರೂ ಸಹ ಹೆಜ್ಜೆ ಹಾಕುವಂತ ಕೆಲಸ ನಾವು ಮಾಡಬೇಕು. ಹಾಗಾಗಿ ಈ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.